ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಮಾಸ ಭವಿಷ್ಯ ಪ್ರತಿ ತಿಂಗಳು ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ಪರಿಣಾಮ ಏನಿರುತ್ತೆ, ಅವರ ಒಂದು ಆಶೀರ್ವಾದ ಏನಿರುತ್ತೆ, ಅಥವಾ ಅವ್ರದ್ದೊಂದು ಕಂಟಕ ಏನಿರುತ್ತೆ, ಅವ್ರಿಗೆ ಏನೇ ಅಂದರೆ ಯಾವುದೇ ಗ್ರಹಗಳದ್ದು ಒಂದು ಸಂಚಾರ ಇರ್ಬೋದು, ಅಥವಾ ನಮ್ಮ ರಾಶಿಯ ಮೇಲೆ ಆ ಗ್ರಹಗಳ ಒಂದು ಪರಿಣಾಮ ಹೇಗಿರುತ್ತೆ, ಏನು ಪ್ರಭಾವ ಬೀರುತ್ತವೆ, ಪ್ರತಿ ತಿಂಗಳು ಇದೆಲ್ಲ ಚೇಂಜ್ ಆಗ್ತಾನೆ ಇರುತ್ತೆ. ಜೂನ್ ತಿಂಗಳಲ್ಲಿ ನಮ್ಮೆಲ್ಲರ ರಾಶಿಯ ಮೇಲೆ ಗ್ರಹಗಳ ಒಂದು ಪರಿಣಾಮ ಹೆಂಗಿದೆ ಅನ್ನೋದನ್ನ ತಿಳ್ಕೊಬೇಕು. ಸೊ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇವತ್ತು ಖ್ಯಾತ ಜ್ಯೋತಿಷಿಗಳಾದ ವಿಜಯಾನಂದ ಜೋಯಿಸ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಯಾರ್ಯಾರ ರಾಶಿಗಳ ಮೇಲೆ ಈ ತಿಂಗಳಲ್ಲಿ ಏನೆಲ್ಲ ಒಳ್ಳೆಯದು ಅಥವಾ ಕೆಡುಕು, ಅಥವಾ ಕೆಡುಕಾಗೋದಿದ್ರೆ ಅದನ್ನು ತಡೆಯೋದು ಹೇಗೆ, ಅದಕ್ಕೆ ಪರಿಣಾಮಗಳೇನು, ಅದರಿಂದ ಆಗುವಂಥ ಪರಿಣಾಮಗಳನ್ನ ನಾವು ತಕ್ಕ ಮಟ್ಟಿಗೆ ತಡೆಗಟ್ಟೋದಾದರೆ ಅಥವಾ ಅದನ್ನು ಪರಿಹಾರ ಮಾಡೋದಾದರೆ ಹೇಗೆ ಮಾಡಬಹುದು ಅಂತ ಎಲ್ಲ ತಿಳಿಸ್ಕೊಡ್ತಾರೆ. ಮೊದಲು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಗುರುಗಳೇ, ಈಗ ಪ್ರತಿಯೊಂದು ರಾಶಿಯವರು ಕಾಯ್ತಾ ಇದ್ದಾರೆ ನಿಮ್ಮ ಒಂದು ಮಾತುಗಳಿಗೆ. ಹಾಗೆ ಈ ಜೂನ್ ತಿಂಗಳಲ್ಲಿ ಗ್ರಹಗಳ ಮೇಲೆ ಅಥವಾ ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ದೃಷ್ಟಿ ಹೆಂಗಿದೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಹಾಗೆ ವೃಶ್ಚಿಕ ರಾಶಿ, ವಿಶಾಖ 4ನೇ ಪಾದ, ಅನುರಾಧ ಮತ್ತು ಜ್ಯೇಷ್ಠ ನಕ್ಷತ್ರ. ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ಶನಿ ಇದ್ದಾನೆ. ಮೊದಲು ತಿಳ್ಕೋಬೇಕಾದಂಥ ವಿಚಾರ, ವೃಶ್ಚಿಕ ರಾಶಿಯವರಿಗೆ ಬರುವ ದಸರಾ ಹಬ್ಬದಿಂದ ಒಳ್ಳೆಯ ಕಾಲ. ಜೂನ್ ತಿಂಗಳಲ್ಲಿ ಸ್ವಲ್ಪ ಮನಸ್ತಾಪ, ಬಂಧು ಮಿತ್ರರೊಂದಿಗೆ, ಅಂದರೆ ಯಾರು ಬಂಧುಗಳು, ಮಿತ್ರರು, ಸಂಬಂಧಿಕರು, ಸ್ನೇಹಿತರು, ಅವರೊಂದಿಗೆಲ್ಲ ಸ್ವಲ್ಪ ಮನಸ್ತಾಪಗಳು, ಮನಸ್ಸಿಗೆ ನಾನಾ ವಿಧವಾದ ಚಿಂತೆ. ಆ ಎಲ್ಲ ಚಿಂತೆಗಳು ಕೂಡ ಎಲ್ಲವನ್ನೂ ಕೂಡ ಸಹಿಸಿಕೊಂಡು ಮಾನಸಿಕವಾಗಿ ಎಷ್ಟೇ ತನ್ನ ಮೇಲದ ಆಕ್ರಮಣವಾದರೂ ಮೌನವನ್ನು ವಹಿಸಿ ಅಥವಾ ಅದಕ್ಕೆ ಮೌನವೇ ಉತ್ತರ. ವೃಶ್ಚಿಕ ರಾಶಿಯವರಿಗೆ ಒಂದಷ್ಟು ಮಂದವಾದಂತಹ ಫಲವನ್ನು ಹೇಳಿದೆ. ಫಲ ಸಿಗುತ್ತೆ, ಸ್ವಲ್ಪ ನಿಧಾನವಾಗಿ ಸಿಗುತ್ತೆ. ಇನ್ನೂ ಅನೇಕ ಕೆಲಸ ಕಾರ್ಯಗಳು ಪೂರ್ಣವಾಗಿಲ್ಲ, ಎಲ್ಲ ಅರ್ಧವಾಗಿದೆ. ಮುಂದಿನ ದಿನಗಳಲ್ಲಿ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಷ್ಟೊತ್ತಿಗೆ ಅವೆಲ್ಲವೂ ಕೂಡಿ ಬರುತ್ತೆ. ಎಷ್ಟೋ ವ್ಯವಹಾರಗಳು, ಎಷ್ಟೋ ಕೆಲಸ ಕಾರ್ಯಗಳು, ವ್ಯವಹಾರಗಳು ಅರ್ಧ ಆಗಿ ಅಥವಾ ಇನ್ನೂ ಪೂರ್ಣವಾಗದೆ, ಯಾವುದೂ ಲಾಭಾಂಶಗಳು ಕೈಗೆ ಬರದೆ ಬರುವಂತಹ ಭರವಸೆ ಇದೆ. ಆದರೆ ನಮಗೆ ಅದು ತುಂಬ ಅವಶ್ಯಕತೆ ಇರುತ್ತೆ.
ಆದರೆ ಅದು ಬರೋದು ನಿಧಾನ ಮಾಡುತ್ತೆ. ಎಲ್ಲವೂ ನಿಧಾನ ವೃಶ್ಚಿಕ ರಾಶಿಗೆ, ಎಲ್ಲವೂ ನಿಧಾನ. ಆದಷ್ಟು ತಾಳ್ಮೆ ವಹಿಸಿ ವೃಶ್ಚಿಕ ರಾಶಿಯವರು ನಾಗದೇವರ ದರ್ಶನವನ್ನು, ಅಂದರೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಬಿಡಬೇಡಿ. ಸತತವಾಗಿ ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡಿ. ಜೊತೆಯಲ್ಲಿ ದ್ವಾದಶಲಿಂಗಗಳಲ್ಲಿ ಪ್ರಮುಖವಾದಂತಹ ಮಹಾಕಾಲನನ್ನು, ಅಂದರೆ ಉಜ್ಜಯಿನಿಯಲ್ಲಿರುವಂತಹ ಮಹಾಕಾಲನ ಧ್ಯಾನವನ್ನು, ದರ್ಶನವನ್ನು ವೃಶ್ಚಿಕ ರಾಶಿಯವರು ಮಾಡಬೇಕು. ಈ ಜೂನ್ ತಿಂಗಳಲ್ಲಿ ಮಹಾಕಾಲನ ದರ್ಶನ, ಮಹಾಕಾಲನ ಧ್ಯಾನ, ಮಹಾಕಾಲನ ಸ್ಮರಣೆ. ಯಾಕೆ ಅಂದರೆ ಅನೇಕ ವಿಧವಾದಂತಹ ಶತ್ರುಗಳಿಂದ ನಾನಾ ವಿಧ ವಿಧವಾದಂತಹ ಕಿರುಕುಳಗಳು, ಅಪವಾದ, ನಿಂದನೆ ಇವೆಲ್ಲವೂ ಕೂಡ ಸಾಧ್ಯತೆಗಳಿದೆ ವೃಶ್ಚಿಕ ರಾಶಿಯವರಿಗೆ. ಆದರೆ ಯಾವುದನ್ನು ಕಡಿಮೆ ಮಾಡಲ್ಲ ದೇವರು. ತನ್ನ ಎಲ್ಲ ಸ್ಥಿತಿಗತಿಗಳನ್ನು ಒಂದು ಹಂತಕ್ಕೆ ತಂದಿರ್ತಾನೆ. ಬೇರೆ ಯಾವುದು ವಿಚಾರದಲ್ಲೂ ತೊಂದರೆ ಅಂತ ಅನಿಸಲ್ಲ. ಆದರೆ ಸ್ವಲ್ಪ ಈ ರೀತಿಯ ಅಪನಿಂದನೆಗಳು, ಕೆಲಸ ಕಾರ್ಯಗಳಲ್ಲಿ ಮಂದವಾಗಿ ಕೆಲಸ ಆಗೋದು ನಿಧಾನವಾಗಿ, ಇವೆಲ್ಲವೂ ಕೂಡ ನಮಗೆ ನಾವೇ ಆ ಮಾನಸಿಕವಾದಂತಹ ಅಥವಾ ತುಂಬ ಬೇಜಾರಾಗಿ ಅನೇಕ ಸಂದರ್ಭಗಳನ್ನು, ಸಮಯಗಳನ್ನು ಹಾಳು ಮಾಡಿಕೊಡ್ತಾ ಇದ್ದೀವಿ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಡೈವರ್ಟ್ ಮಾಡಬೇಕಲ್ಲ. ಮನಸ್ಸಿಗೆ ಯಾವುದು ಋಣಾತ್ಮಕವಾದಂಥ ಆಕ್ರಮಣ ಮಾಡ್ತಾ ಇರುತ್ತೋ ಅದಕ್ಕೆ ಧನಾತ್ಮಕವಾದಂಥ ಔಷಧಿಯನ್ನು ಕೊಡಬೇಕು. ಆದ್ದರಿಂದ ಉಜ್ಜಯಿನ್ಯ ಮಹಾಕಾಲ ಜ್ಯೋತಿರ್ಲಿಂಗಗಳಲ್ಲಿಯೇ ಬಹಳ ಶಕ್ತಿಪೂರ್ಣವಾದಂತಹ ಉಜ್ಜಯಿನಿಯ ಮಹಾಕಾಲನ ದರ್ಶನವನ್ನು ಪ್ರತಿನಿತ್ಯವೂ ಮಾಡುವಂಥ ವ್ಯವಸ್ಥೆ ಮಾಡಿಟ್ಕೊಳ್ಳಿ. ಹಾಗೂ ಜೊತೆಯಲ್ಲಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿ. ಇದೊಂದು ತಿಂಗಳು ಕಳೀಲಿ, ಆಷಾಢ ಮಾಸದಿಂದ ವೃಶ್ಚಿಕ ರಾಶಿಯವರಿಗೆ ಒಳ್ಳೆ ಫಲ ಸಿಗುತ್ತೆ. ಅನೇಕ ಈ ಕಾಯಿಲೆ ರೋಗಗಳಲ್ಲಿ ಪ್ರಮುಖವಾಗಿ ವಾತ, ಪಿತ್ತ ಮತ್ತು ಕಫ, ಹೊಟ್ಟೆಗೆ ಸಂಬಂಧಿತವಾದ ಪಿತ್ತಕೋಶಕ್ಕೆ ಸಂಬಂಧಿತವಾದಂತಹ ಮತ್ತು ಕಫಕ್ಕೆ ಸಂಬಂಧಪಟ್ಟಂತಹ ತ್ರಿವಿಧವಾದಂತಹ ದೋಷಗಳು ಸ್ವಲ್ಪ ಅವ್ಯವಸ್ಥೆ ಆಗುತ್ತೆ. ಆದ್ದರಿಂದ ಈ ತುಳಸಿಯನ್ನು ನೆನೆಸಿಟ್ಟಂತಹ ತೀರ್ಥವನ್ನು ಸೇವನೆ ಮಾಡೋದು ಅಭ್ಯಾಸ ಮಾಡಿಕೊಳ್ಳಿ. ಕೃಷ್ಣ ತುಳಸಿ, ಕಪ್ಪು ತುಳಸಿ ಅಂತ ಬರುತ್ತೆ. ಅದನ್ನು ಒಂದು ದಳವನ್ನಾದರೂ ನೀರಲ್ಲಿಟ್ಟು ವೃಶ್ಚಿಕ ರಾಶಿಯವರು ಅದನ್ನು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಒಂದು ಅರ್ಧ ಗಂಟೆ ನೆನೆ ಇಟ್ಟು ಆ ತೀರ್ಥವನ್ನು ಸೇವನೆ ಮಾಡ್ತಾ ಬನ್ನಿ. ಇದರಿಂದಾಗಿ ಅನೇಕ ಅನುಕೂಲಗಳಾಗಿ ಬರುತ್ತೆ.
ಆರೋಗ್ಯವಾಗಿಯೂ ಮಾನಸಿಕವಾಗಿಯೂ ಉತ್ತಮವಾದಂತಹ ಏಳಿಗೆಗಳು ಕಾಣುತ್ತೆ. ವೃಶ್ಚಿಕ ರಾಶಿಯವರಿಗೆ ಯಾರೋ ನಾನು ಹೇಳಿದ ಕೇಳಲಿಲ್ಲ ಅನ್ನುವಂತಹ ಕೋಪ, ಯಾರೋ ನಾನು ಹೇಳ್ದಂಗೆ ಮಾಡಲಿಲ್ವಲ್ಲ ಅನ್ನುವಂತಹ ಕೋಪ, ಸಿಟ್ಟುಗಳು ಇವೆಲ್ಲವೂ ಕೂಡ ಈ ಜೂನ್ ತಿಂಗಳಲ್ಲಿ ಕಾಡಬಹುದು. ಆದರೆ ಮುಂದೆ ಅದು ಸರಿದೂಗುತ್ತೆ. ತುಳಸಿಯನ್ನು ಸೇವನೆ ಮಾಡಿ, ಮಹಾಕಾಲನ ಫೋಟೋನೋ ಅಥವಾ ಏನೋ ಒಂದು ಅದರ ದರ್ಶನವನ್ನು ಪ್ರತಿನಿತ್ಯ ಮಾಡಿ, ಮಹಾಕಾಲನ ಬಗ್ಗೆ ತಿಳ್ಕೊಳ್ಳಿ, ಅದರ ಇತಿಹಾಸ ಏನು. ಯಾವುದೇ ಒಂದು ವಿಚಾರ ನನಗೆ ಸಿದ್ಧಿಯಾಗಬೇಕಂದ್ರೆ ನಾನು ಅದರ ಐತಿಹಾಸಿಕವನ್ನು ತಿಳ್ಕೋಬೇಕು, ಆ ವಿಚಾರದ ಬಗ್ಗೆ ನಾನು ಅಧ್ಯಯನ ಮಾಡಬೇಕು, ಆಗ ನನಗದು ಪರಿಹಾರವಾಗುತ್ತೆ. ಹಾಗಾಗಿ ಮಹಾಕಾಲನ ಅಧ್ಯಯನವನ್ನು ಮಾಡಿ, ಆ ಜ್ಯೋತಿರ್ಲಿಂಗ ಅಲ್ಲಿ ಉದ್ಭವ ಆಗಲಿಕ್ಕೆ ಕಾರಣ ಏನು, ಅದರ ಶಕ್ತಿ ಪರಿಣಾಮಗಳೇನು, ಈ ಒಂದು ತಿಂಗಳು ಪೂರ್ತಿ ಅದು ಮಾಡಿ. ಅದು ತಿಳ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ತಿಂಗಳಾಗತ್ತೆ. ಒಂದು ತಿಂಗಳು ಪೂರ್ತಿ ನೆಮ್ಮದಿಯಾಗಿರ್ತೀರಿ. ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ತುಂಬ ದೊಡ್ಡ ದೊಡ್ಡ ವ್ಯವಹಾರಗಳು ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಚೆನ್ನಾಗಾಗತ್ತೆ. ಈ ಮೇ ತಿಂಗಳು ಮತ್ತು ಜೂನ್ ತಿಂಗಳು ಮಾತ್ರ ಇದೊಂದು ರೀತಿಯ ಮಧ್ಯದ ತಿಂಗಳುಗಳು ವೃಶ್ಚಿಕ ರಾಶಿಯವರಿಗೆ. ಈ ಮೇ ಜೂನ್ ಒಂದು ಕಳೆದುಬಿಟ್ರೆ ಎಲ್ಲದೂ ನಿಮಗೆ ಶುಭವಾಗಿ ಪರಿಣಮಿಸುತ್ತೆ. ಆದ್ದರಿಂದ ವೃಶ್ಚಿಕ ರಾಶಿಯವರಿಗೆ ಶುಭವಾಗಲಿ.
ಧನ್ಯವಾದ ಗುರುಗಳೇ, ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ.
ಶುಭವಾಗಲಿ,
ಮತ್ತು ಪ್ರತಿಯೊಂದು ರಾಶಿಗೂ ತನ್ನದೇ ಆದಂತಹ ಒಂದು ಕಷ್ಟ ಸುಖ ಎರಡೂ ಇದೆ. ಸೊ ಅದನ್ನು ಕಷ್ಟ ಇದ್ದರೆ ಹೆಂಗೆ ಅದನ್ನು ಪರಿಹರಿಸ್ಕೋಬೇಕು ಅನ್ನೋದನ್ನು ಕೂಡ ತುಂಬ ಸರಳವಾಗಿ ಮತ್ತು ತುಂಬ ಸೂಕ್ತವಾಗಿ ತಿಳಿಸ್ಕೊಟ್ಟಿದ್ರ. ನಿಮಗೆ ಧನ್ಯವಾದಗಳು.
ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಿ ಅಲ್ಲ, ಎಲ್ಲ ರಾಶಿಯವರು ಕಾಯ್ತಾ ಇದ್ದಂತಹ ಒಂದು ಜೂನ್ ತಿಂಗಳ ನಿಮ್ಮ ಮಾಸದ ಭವಿಷ್ಯ ಹೇಗಿರಬಹುದು ಅನ್ನೋದನ್ನು ನೀವೆಲ್ಲರೂ ಕಾಯ್ತಾ ಇದ್ರಿ. ಬಟ್ ಇವತ್ತು ಎಷ್ಟೊಂದು ಜನಕ್ಕೆ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಹಾಗಾಗಿ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬಹುದು ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ತುಂಬ ಸರಳವಾಗಿ ಹೇಳ್ಕೊಟ್ಟಿದ್ದಾರೆ. ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಈ ಮಾಸ ಭವಿಷ್ಯ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ಬರುವ ಜುಲೈ ತಿಂಗಳಲ್ಲಿ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.